ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ನೀವು ಇತ್ತೀಚೆಗೆ K S R T C ಅಂದರೆ ಭಾಳ ನೋಡಿದ್ರ, ಎಷ್ಟು ನೋವು ಕಷ್ಟ ಅನುಭವಿಸ್ತಿದ್ದಾರೆ. ಸಾರಿಗೆ ಸಂಸ್ಥೆ ಅಂದರೆ ಕೆಲವರು ಅದರಷ್ಟು ಕಷ್ಟ ಎಲ್ಲೂ ಇಲ್ಲ ಅಂತ ಗೊತ್ತು. ಆದರೆ ಏನೇ ಕಷ್ಟ ಬರಲಿ, ಇತ್ತೀಚೆಗಂತೂ ಶಕ್ತಿ ಯೋಜನೆ ಬಂದಮೇಲೆ K S R T C ನೌಕರರಿಗೆ ಕಷ್ಟ ಅಷ್ಟಿಷ್ಟಲ್ಲ. ಆದರೆ ಸರ್ಕಾರ ಮಾತ್ರ ಅಷ್ಟು ಕೋಟಿ ಲಾಭ ಇಷ್ಟು ಕೋಟಿ ಲಾಭ ಅಂತ ಹೇಳ್ಕೊಂತ ಇದೆ. ಆದರೆ ಸಾರಿಗೆ ನೌಕರರಿಗೆ ಏನು ಕೊಡಬೇಕೋ ಕೊಡ್ತಾ ಇಲ್ಲ. ನೌಕರರಿಗೆ ಕಷ್ಟ ತಪ್ಪಿದ್ದಲ್ಲ. ಒಂದು ಮಾಹಿತಿ ಹಕ್ಕಲ್ಲಿ ಆದೇಶ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂದರೆ, ಮಾಹಿತಿ ಹಕ್ಕಲ್ಲಿ ಸರ್ಕಾರಿ ಸಾರಿಗೆ ನೌಕರರು, ಚಾಲಕರು ಮತ್ತು ನಿರ್ವಾಹಕರು ಗೇಟಿನ ಒಳಗಡೆ ಬಂದು ಏನಾದರೂ ಡಿಪೋಗಳಲ್ಲಿ ಕರ್ತವ್ಯ ಇಲ್ಲ ಅಂತೇಳಿ ಕೂರಿಸ್ಕೊಂಡು ವಾಪಸ್ಸು ರಜಾ ಕೊಡಿ, ಆ ರಜಾ ಕೊಡಿ, ಡ್ಯೂಟಿ ಇಲ್ಲ ಅಂತ ಕಳಿಸಂಗಿಲ್ಲ, ಅವ್ರಿಗೆ ಹಾಜರಾತಿ ನೀಡಬೇಕು ಅಂತ ಆದೇಶವನ್ನು ನೀಡಿದ್ದಾರೆ. ಅಂದರೆ ಮಾಹಿತಿ ಹಕ್ಕಲ್ಲಿ ಮಾಹಿತಿದಾರರೊಬ್ಬರು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಆದರೆ ಘಟಕಗಳಲ್ಲಿ ಇದು ನಡೀತಾ ಇಲ್ಲ. ಎಂಥ ಆದೇಶನೂ ಉಲ್ಲಂಘನೆ ಮಾಡ್ತಿದ್ದಾರೆ. ದಯಮಾಡಿ ಮಾನ್ಯ ಎಮ್ ಡಿ ಸಾಹೇಬರು, ಸಾರಿಗೆ ಸಚಿವರು ನೌಕರರಿಗೆ ಸಿಗಬೇಕಾಗಿರೋ ಒಂದು ಸವಲತ್ತನ್ನು ಕೊಡಿಸ್ಕೊಡಿ. ಯಾಕೆಂದರೆ ಅಧಿಕಾರಿಗಳು ಆದೇಶಗಳನ್ನೆಲ್ಲ ಗಾಳಿಗೆ ತೂರಿ ಬುಟ್ಟಿ ಒಳಗೆ ಹಾಕ್ಕೊಂಡಿದ್ದಾರೆ. ಆದರೂ ಮಾತ್ರ ನೌಕರರಿಗೆ ಕಿರುಕುಳ ಕೊಡೋದು ತಪ್ಪಲ್ಲ. ಚಾಲಕರು ಮತ್ತು ನಿರ್ವಾಹಕರು ಘಟಕದ ಒಳಗಡೆ ಬಂದರೆ ಅವ್ರಿಗೆ ಕರ್ತವ್ಯಕ್ಕೆ ಹೋದರೆ ಮಾತ್ರನೇ ಸಂಬಳ ಕೊಡೋದು. ನಿಯಮದ ಪ್ರಕಾರ ಚಾಲಕ ನಿರ್ವಾಹಕರು ಘಟಕದ ಒಳಗಡೆ ಬಂದು ಕರ್ತವ್ಯ ಮುಗಿಯೋವರೆಗೂ ಸಮಯ ಅಲ್ಲಿ ಘಟಕದಲ್ಲಿದ್ದರೆ ಅವ್ರಿಗೆ ಹಾಜರಾತಿ ನೀಡಬೇಕಂತ ಆದೇಶ ಇದೆ ಅಂತೇಳಿ ಕೇಂದ್ರ ಕಚೇರಿನೇ ಕೊಟ್ಟಿದೆ. ಆದರೂ ಮಾತ್ರ ಚಾಲಕ ನಿರ್ವಾಹಕರಿಗೆ ಆ ರೀತಿ ಹಾಜರಾತಿ ಕೊಡ್ತಾ ಇಲ್ಲ. ಇದು ಸರ್ಕಾರ ಮತ್ತು ಅಧಿಕಾರಿಗಳು ಚಾಲಕ ನಿರ್ವಾಹಕರ ಮೇಲೆ ತೋರ್ತಾ ಇರೋಂಥ ಧೋರಣೆ. ದಯಮಾಡಿ ಇಲ್ಲಿ ಒಂದು ಕಂಡು ಬರ್ತಾ ಇರೋದು ಮೆಕ್ಯಾನಿಕ್ಗಳಿರ್ಬೋದು, ಆಡಳಿತ ಅಧಿಕಾರಿಗಳಿರ್ಬೋದು, ಯಾರಾದರೂ ಘಟಕದಲ್ಲಿ ಬಂದು ಸೈನ್ ಹಾಕಿ ಒಳಗಡೆ ಹೋಗಿ ಈಚೆ ಬಂದರೆ ಅವ್ರಿಗೆ ಹಾಜರಾತಿ ನೀಡ್ತಾರೆ. ಅದೇ ಚಾಲಕ ನಿರ್ವಾಹಕರಿಗೆ ಹಾಜರಾತಿ ನೀಡಲ್ಲ. ಏಕೆ ಅಂತ ಹೇಳಿ ಕೆಲವು ಪ್ರಶ್ನೆ ಮಾಡಿದ್ದಕ್ಕೆ ನೀಡಲೇಬೇಕು ಅಂತೇಳಿ ಒಂದು ಮಾಹಿತಿ ಹಕ್ಕಲ್ಲಿ ಆದೇಶ ಕೊಟ್ಟಿದ್ದಾರೆ. ಇಲ್ಲಿ ಮೆಕ್ಯಾನಿಕ್ಕು ಆಡಳಿತ ವರ್ಗಕ್ಕೆ ಒಂದು ಆದೇಶ ಆದರೆ ಚಾಲಕ ನಿರ್ವಾಹಕರಿಗೆ ಒಂದು ಆದೇಶ. ಚಾಲಕ ನಿರ್ವಾಹಕರನ್ನು ತುಳಿಯೋಕ್ಕೆ ನೋಡ್ತಾರೆ ಹೊರತು ಯಾರು ಅವ್ರಿಗೆ ಸಹಕಾರ ಕೊಡಲ್ಲ. ಈ ಸಂಸ್ಥೆ ನಡೀತಾ ಇರೋದು ಚಾಲಕ ನಿರ್ವಾಹಕರಿಂದ ಮಾತ್ರ. ಚಾಲಕ ನಿರ್ವಾಹಕರಿಲ್ಲ ಅಂದರೆ ಸಂಸ್ಥೆ ಏನೂ ನಡೆಯಲ್ಲ. ಯಾವ ಅಧಿಕಾರಿಗಳಿಗೂ ಸಂಬಳ ಬರಲ್ಲ. ಇವರು ಕಷ್ಟಪಡೋಂಥದ್ರಲ್ಲಿ ಇವರಿಗೆ ಸಂಬಳ. ಚಾಲಕ ನಿರ್ವಾಹಕರು ಇಲ್ಲ ಅಂದರೆ ಸಂಸ್ಥೆ ಏನು ನಡೆಯಲ್ಲ ಅಂತ ಎಲ್ರಿಗೂ ಗೊತ್ತು. ದಯಮಾಡಿ ಈ ಮಲತಾಯಿ ಧೋರಣೆಯನ್ನು ಬಿಟ್ಟು ಚಾಲಕ ನಿರ್ವಾಹಕರಿಗೆ ಘಟಕಕ್ಕೆ ಬಂದರೆ, ಡಿಪೋದಲ್ಲಿದ್ದರೆ ಅವರಿಗೆ ಹಾಜರಾತಿ ನೀಡಬೇಕಂತೇಳಿ ಮಾನ್ಯ ಎಮ್ ಡಿ ಸಾಹೇಬ್ರಲ್ಲಿ ನಮ್ಮ ಮಾಧ್ಯಮದ ವತಿಯಿಂದ ಒತ್ತಾಯ ಮಾಡ್ತಾಯಿದ್ದೀವಿ.